ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಕೇವಲ ದೇವರ ಪೂಜೆಗೆ ಎಂದುಕೊಂಡಿದ್ದ ಎಷ್ಟೋ ಗಿಡಗಳು ಆರೋಗ್ಯ ವೃದ್ಧಿಸುವ ಗುಣಗಳನ್ನು ಹೊಂದಿರುತ್ತೆ. ಅನಾರೋಗ್ಯವನ್ನು ಹೋಗಲಾಡಿಸಲು ಸುಲಭ ಮನೆಮದ್ದಾಗಿ ಸಿಗುತ್ತೆ. ಅಂತಹದರಲ್ಲಿ ಎಕ್ಕದ ಗಿಡ ಕೂಡ ಒಂದು. ಇದರಲ್ಲಿ ಎರಡು ವಿಧ ಇದೆ ಫ್ರೆಂಡ್ಸ್, ನೀಲಿ ಬಣ್ಣದ ಎಕ್ಕ ಮತ್ತು ಬಿಳಿ ಬಣ್ಣದ ಎಕ್ಕದ ಹೂವಿನ ಗಿಡ. ಈ ಬಿಳಿ ಬಣ್ಣದ ಎಕ್ಕದ ಗಿಡ ಇದೆಯಲ್ಲ, ಇದು ಆರೋಗ್ಯದ ಗುಣಗಳನ್ನು ಹೊಂದಿದೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಹೂವುಗಳಲ್ಲಿ ಈ ಎಕ್ಕದ ಹೂವು ಗಿಡ ಕೂಡ ಒಂದು. ಶಿವರಾತ್ರಿಯಂದು ಎಕ್ಕದ ಹೂವಿಗೆ ವಿಶೇಷ ಬೇಡಿಕೆ ಇದೆ. ಅದೇ ರೀತಿ ಆರೋಗ್ಯ ವಿಷಯಕ್ಕೆ ಬಂದಾಗ ಎಕ್ಕದ ಗಿಡ ಶ್ರೀಮಂತಿಕೆಯನ್ನು ಹೊಂದಿದೆ. ಮುಳ್ಳು ತಾಗಿದ್ರೆ, ಚೇಳು ಅಥವಾ ವಿಷಜಂತು ಕಚ್ಚಿದ್ರೆ ಈ ಎಕ್ಕದ ಗಿಡದ ಹಾಲನ್ನು ಹಚ್ತಾರೆ. ಇನ್ನೊಂದು ವಿಷಯದಲ್ಲಿ ನಾವು ತುಂಬ ಜಾಗೃತರಾಗಿರ್ಬೇಕು ಫ್ರೆಂಡ್ಸ್. ಏನು ಗೊತ್ತಾ, ಈ ಎಕ್ಕದ ಗಿಡದ ಹಾಲು ಕಣ್ಣಿಗೆ ಸೀರಬಾರ್ದು. ಕಣ್ಣಿಗೆ ಸೀರಿದ್ರೆ ಕಣ್ಣು ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಶುಗರ್ ಅಂದರೆ ಮಧುಮೇಹ ಎಲ್ಲರಿಗೂ ಸರ್ವಸಾಮಾನ್ಯ ಕಾಯಿಲೆ ಅಂತಲೇ ಹೇಳ್ಬೋದು. ಶುಗರ್ ಕಂಟ್ರೋಲ್ಗೆ ಈ ಎಕ್ಕದ ಎಲೆ ತುಂಬ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಹೇಗಂತೀರಾ, ರಾತ್ರಿ ಮಲಗುವಾಗ ಕಾಲಿನ ಪಾದಕ್ಕೆ ಈ ಎಲೆನ ಬಿಸಿ ಮಾಡಿ ಇಟ್ಕೊಂಡು ಬಟ್ಟೆ ಸುತ್ತಿ ಅಥವಾ ಸಾಕ್ಸ್ ಹಾಕಿ ಮಲಗಿದರೆ ಬೆಳಗ್ಗೆ ತೆಗಿಬೇಕು. ಹೀಗೆ ಮಾಡೋದ್ರಿಂದ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಇನ್ನೂ ತುಂಬ ಈ ಗಿಡದ ಇಂದ ಆಯುರ್ವೇದಿಕ್ ಮೆಡಿಸಿನ್ ತುಂಬ ಇದೆ. ಇದರಲ್ಲಿ ನಾನು ಒಂದು ಎರಡು ಥರದ್ದು ಮೆಡಿಸಿನ್ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಐದರಿಂದ ಆರು ಎಕ್ಕೆ ಎಲೆನ ಕೊಯ್ಕೊಂಬಂದು ಅದ್ರದ್ದು ಹಾಲೆಲ್ಲ ಚೊಕ್ಕ ಮಾಡಿ ತೊಳೆದು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಈ ಎಕ್ಕದ ಎಲೆಯಿಂದ ಮೊದಲನೇ ಮೆಡಿಸಿನ್ ಏನಪ್ಪ ಅಂತಂದರೆ ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ವೇಸ್ಟ್ ಪಾತ್ರೆ ತೊಗೊಂಡಿದ್ದೀನಿ. ಏಕೆ ಅಂತಂದರೆ ಎಕ್ಕದ ಎಲೆ ಹಾಲು ವಿಷ ಅಂತ ಹೇಳ್ತಾರೆ. ಹಾಗಾಗಿ ನಾನು ವೇಸ್ಟ್ ಒಂದು ಹಳೆ ಕುಕ್ಕರಿನ ನಾನು ಉಪಯೋಗಿಸ ಅಡುಗೆಗೆ ಉಪಯೋಗಿಸದೇ ಇರೋಂಥ ಒಂದು ಕುಕ್ಕರ್ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಬಿಸಿ ಮಾಡ್ಕೊಂಡಿದ್ದೀನಿ. ಅದಿನ್ನೇನು ಕುದೀತು ಅನ್ನೋಷ್ಟರಲ್ಲಿ ನೋಡಿ ಎಕ್ಕದ ಎಲೆ ಹಾಕಿ ಅದರೊಳಗೆ ಚೆನ್ನಾಗಿ ಕುದಿಸ್ಕೋಬೇಕು. ನಾನು ಮೂರಿನ ಮೂರು ಎಲೆ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಇದನ್ನು ಕುದಿಸ್ಕೊತೀನಿ. ನೋಡಿ, ಇಷ್ಟು ಕುದ್ರೆ ಸಾಕು. ನೋಡಿ, ಇದೀಗ ಆಗಿದೆ. ಈ ಎಲೆನ ಇಷ್ಟು ಕುದ್ದಾದ್ಮೇಲೆ ನೋಡಿ ತೆಗೆದು ನಾನು ಹರ್ಕೊಂಡಿದ್ದೀನಿ ಒಂದು ಜಾಗದಲ್ಲಿ. ನೋಡಿ, ಇದಕ್ಕೆ ನಾನು ಹರಳೆಣ್ಣೆನ ಎಕ್ಕದ ಮೇಲ್ಭಾಗದಲ್ಲಿ ಹಚ್ತಾ ಇದ್ದೀನಿ. ಹೀಗೆ ಹರಳೆಣ್ಣೆನ ಸವರಬೇಕು ಮೇಲ್ಭಾಗದಲ್ಲಿ. ಇದನ್ನು ಏನಪ್ಪ ಈಗ ಈಗ ಇದರಿಂದ ಏನು ಉಪಯೋಗ ಅಂತಂದರೆ ನೋಡಿ, ಇದನ್ನು ನಿಮಗೆ ಮಂಡಿ ನೋವು, ನಾನೀಗ ಕೈ ತೋರಿಸ್ತಾ ಇದ್ದೀನಿ, ಕಾಲು ಮಂಡಿ ನೋವು, ಕೈ ಮಂಡಿ ನೋವು, ನಿಮ್ಗೆ ಎಲ್ಲಿ ನೋವಿರುತ್ತೋ ಅಲ್ಲಿ ಆ ಹರಳೆಣ್ಣೆ ಹಚ್ಚಿರ್ತೀವಲ್ಲ ಆ ಭಾಗ, ಎಣ್ಣೆ ಹಚ್ಚಿದ ಭಾಗ ಒಳಬದಿ ಬರಬೇಕು. ನೋಡಿ, ಹೀಗೆ ಸುತ್ಕೋಬೇಕು. ಕಾಲು ಕಾಲು ನೋವು, ಗಂಟು ನೋವಾದರೆ ಕಾಲು ಗಂಟೆಗೆ ಸುತ್ಕೋಬೇಕು, ಕೈಗಾದರೆ ಕೈಗೆ ಸುತ್ಕೋಬೇಕು. ನೋಡಿ, ಹೀಗೆ ಸುತ್ತಕೊಂಡು ಆ ನೀರಿತ್ತಲ್ವ, ನಾನು ಎಲೆ ಕುದಿಸಿದ ನೀರು, ಆ ನೀರು ಬಿಸಿ ನೀರಿಗೆ ಒಂದು ಟವಲ್ನ ಅಥವಾ ಒಂದು ಕಾಟನ್ ಬಟ್ಟೆ, ಪಾಣಿಪಂಜೆ ಯಾವುದಾದ್ರೂ ನಡೆಯುತ್ತೆ. ಆ ಬಿಸಿ ನೀರಿಗೆ ಆ ಟವಲ್ನ ಅದ್ದಿ ಹಿಂಡಿ ಮಸಾಜ್ ಮಾಡಬೇಕು. ನೋಡಿ, ಶಾಖ ಕೊಡಬೇಕು. ಅದ್ದಿ ಅದ್ದಿ ಸ್ವಲ್ಪ ಸ್ವಲ್ಪ ಹಿಂಡಿ ಶಾಖ ಕೊಡಬೇಕು. ಹೀಗೆ ಮಾಡೋದ್ರಿಂದ ಕೀಲು ನೋವು, ಮಂಡಿ ನೋವು, ಸಂಧಿವಾತ ಇವೆಲ್ಲ ಹೋಗುತ್ತೆ. ಇದನ್ನು ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಮಾಡೋದ್ರಿಂದ ನಿಮಗೆ ಕೈ ಕೈ ಕಾಲು ನೋವು, ಗಂಟು ನೋವು ಎಲ್ಲ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಇದು ಒಂದು ಥರದ್ದಾಯಿತು. ಇನ್ನು ಇನ್ನೊಂದು ಥರದ್ದು ಏನಪ್ಪ ಅಂತಂದರೆ ಅದು ಕೂಡ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಒಂದು ಥರದ್ದು ಸಂಧಿವಾತದ್ದು. ಇನ್ನೊಂದು ಥರದ್ದು ಏನು ಗೊತ್ತಾ? ಇನ್ನೊಂದು ಥರದ್ದು ಈಗಿನ ಕಾಲದಲ್ಲಿ ಹಿಮ್ಮಡಿ ನೋವು ತುಂಬ ಜಾಸ್ತಿ ಎಲ್ಲರಿಗೂ. ಸುಮಾರಿಗೆ ಕೂತಿರ್ತೀವಿ, ಇಲ್ಲ ರಾತ್ರಿ ಮಲಗಿರ್ತೀವಿ, ಎದ್ದು ಕೂಡಲೇ ಓಡಾಡೋಕ್ಕಾಗಲ್ಲ, ಹಿಮ್ಮಡಿ ನೋವು ಬರುತ್ತೆ. ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಗ್ಯಾಸ್ ಒಲೆ ಮೇಲೆ ನೋಡಿ ಎಕ್ಕೆಲೆನ ಹೀಗೆ ಬಿಸಿ ಮಾಡ್ಕೊಳ್ಬೇಕು. ತುಂಬ ಬಿಸಿ ಬೇಡ, ಉಗುರು ಬೆಚ್ಚಗೆ ಬಿಸಿ ಮಾಡ್ಕೊಳ್ಬೇಕು. ಇದು ಹಿಮ್ಮಡಿ ನೋವು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಬೆಚ್ಚಗಿನ ಎಲೆನ ಕಾಲಿನ ಅಡಿಭಾಗದಲ್ಲಿ ಇಟ್ಕೋಬೇಕು. ನೋಡಿ, ಹೀಗೆ ಬೆಚ್ಚಗಿನ ಎಲೆ ತಂದಿದ್ದೀನಿ ನಾನು. ಇದ್ರ ಮೇಲೆ ಕಾಲಿನ ಪಾದನ ಇಟ್ಕೋಬೇಕು. ನಿಮಗೆ ಹಿಮ್ಮಡಿ ನೋವಿಲ್ಲ, ಹಿಮ್ಮಡಿನ ಇಟ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಇಟ್ಕೋಬೇಕು. ನಿಮಗೆ ಬಿಸಿ ಎಷ್ಟು ತಡ್ಕೊಳ್ಳೋಕ್ಕಾಗತ್ತೋ ಅಷ್ಟು ಬಿಸಿ ಇಟ್ಕೋಬೇಕು. ನೋಡಿ, ಎರಡು ಮೆಡಿಸಿನ್ ಜೊತೆ ನಿಮ್ಮ ಜೊತೆ ಬಂದಿದ್ದೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.